ಇನ್ನೊಂದು ನನಗೆ ಆಗಾಗ ಎಲ್ಲರೂ ಕಾಲ್ ಮಾಡಿ ಕೇಳೋದಂದ್ರೆ, ಅಥವಾ ಒಂದು ಗ್ರೂಪ್ನ್ಯಾಗೂ ಸ್ವಲ್ಪ ವಿಚಾರ ಅದ್ರ ಬದಲು ಕೇಳ್ತಿರ್ತಾರೆ. ಅದು ಏನಪ್ಪ ಅಂತಂದ್ರೆ, ಸಸ್ಯ ಪ್ರಚೋದ ಹಾರ್ಮೋನ್ಸ್ ಅಂದ್ರೆ ಏನು, ಏನು ಕೆಲಸ ಮಾಡ್ತಾವೆ ಹಾರ್ಮೋನ್ಸ್ ಅಂದ್ರೆ ಏನಂದ್ರೆ ಅದ್ರ ಬದಲು ವಿಷಯ ಮತ್ತೆ ಭಾಳ ಐತಿ. ಅದನ್ನೆಲ್ಲ ಹೇಳಕ್ಕೆ ಹೋದ್ರೆ ನಮಗೂ ಟೈಮ್ ಸೇದನ ಇರಂಗಿಲ್ಲ. ಹಾರ್ಮೋನ್ಸ್ ಏನು ಕೆಲಸ ಮಾಡ್ತಾವೆ, ಯಾವಾಗ ಯಾವಾಗ ಬಳಸ್ತಾರೋ ಅದ್ರ ಬದಲು ಏನಂತಿ ಒಂದಿಷ್ಟು ನಿಮ್ಗೆ ಹೇಳ್ಕೊಡ್ತನು. ಇದು ನೋಡಿರಿ, ಜೋಳದ ದಂಟು ಐತಿ ಅದು. ಇದ್ರ ಮೇಲೆ ನಾನು ನಿಮ್ಗೆ ಅದು ಮಾಡ್ತೇನೆ, ಎಕ್ಸ್ಪ್ಲೇನ್ ಮಾಡ್ತೇನೆ. ಕಬ್ಬಿಗೆ ಕಬ್ಬಿನ ಬದಲು ನಾ ಯಾವಾಗಲೂ ಕಬ್ಬಿನ ಬದಲು ಹೆಚ್ಚು ಚರ್ಚೆ ಮಾಡ್ತೇವೆ. ಇದು ನೋಡಿರಿ, ಫಸ್ಟಿಗೇನ ಕಬ್ಬ ನಾಟಿ ಮಾಡಿರ್ಪ್ಲೆ ಮೊದಲು ಬಳಸೋದು ಏನು ಬಳಸ್ತಾರೋ, IBA ಇಲ್ಲಿ 20 ದಿವಸದ ಒಳಗಾಗಿರೋದು, 10ರಿಂದ 20 ದಿವಸದ ಐತಿ ಡ್ರಿಂಚಿಂಗ್ ಮಾಡ್ತಾರೆ ಇದನ್ನ. IBA 6BA. IBA ಏನು ಮಾಡ್ತೈತಿ ಅಂದ್ರೆ, ಇಲ್ಲಿ ಐತಿ ನೋಡಿರಿ, ತುದಿ ಕಾಣಿಸ್ತೈತಿ ಅದು, ಇದು ನೋಡಿರಿ, ಈ ತುದಿ ಒಳಗೆ ಕೂತ ಕೆಲಸ ಮಾಡ್ತೈತಿ. ಅಂದ್ರೆ ಈ ತುದಿ ಆ್ಯಕ್ಟಿವ್ ಇರ್ತೈತಿ ಅದು. ಅಂದ್ರೆ ಬರ ಬರ ತಿನ್ನಾಕ ನಾವು ಏನೋ ಹಸು ಗುಳಿಗೆ ತೊಗೊಳೋಣ ಹೆಂಗೆ ತಿನ್ ಊಟ ಮಾಡ್ತಿರ್ತೀವಲ್ಲ, ಆ ರೀತಿ ಈ ಹಾರ್ಮೋನ್ಸ್ ಏನೈತಿ ಆ್ಯಕ್ಟಿವ್ ಇರ್ತಾವೆ ಬೆಳೆಗಳು. ಇಲ್ಲಿ ತುದಿ ಒಳಗೆ ಕೂತ ಅದು ಏನು ಮಾಡ್ತೈತಿ, ಕೆಲಸ ಮಾಡ್ತೈತಿ. ಅಂದ್ರೆ ಬರ ಬರ ಆಹಾರ ಜಕ್ಕೊಂಡ್ ಬಿಡ್ತೈತಿ. ಇಲ್ಲಿ 6BA ಏನು ಮಾಡ್ತೈತಿ, 6BA ಯಾಕೆ ಹೊಡಿತಾರೆ ಅಂದ್ರೆ, ಇದೇನು ತಿಂದಿದ್ದು ಇದು ಸ್ಪೀಡ್, ಇದು ಒತ್ತಡ ಪ್ರೆಷರ್ ಕೊಡ್ತಿರ್ತೈತಿ ಅದಕ್ಕೆ. ಇಲ್ಲಿ ಏನೈತಿ 6BA ಇದು ಮ್ಯಾಲಿನ ಸ್ಟಾಪ್ ಇರ್ತೈತಿ ಅದು ಒಂದು 15 ದಿವಸ ಹಿಂಗೆ ಸ್ಟಾಪ್ ಇಟ್ಟು ಏನು ಮಾಡ್ತೈತಿ, ಇದೇನು ತಿಂದಿದ್ದು ಆಹಾರ ಇರ್ತೈತಿಲ್ಲ, ಈ ಮಗಲ್ ಚಿಮ್ಮ ಇದನ್ನ ಆಗ್ಲಕತ್ತೈತಿ ಅದಕ್ಕೆ. ತೆಂಡೆ ಹೊಡಿದು ಮ್ಯಾಲಿನ ಸ್ಟಾಪ್ ಆತ್ಲ ಇಲ್ಲಿ ಮತ್ತೆ ತೆಂಡೆ ಹೊಡೆದಂಗೆ ಆತಲ್ಲ. ಯಾವುದೇ ಯಾಕೆ ನೀವು ನೋಡಿ, ನೀವು ಒಂದು ಬೆಳೆ ಕಬ್ಬಿಂದ ಇದು ಮ್ಯಾಗಿಂದ ನೀವು ವಾಡಿ ಮುರೀರಿ, ಮಗಲ್ ಕಣ್ಣು ಬರ್ತಾವಿಲ್ಲ ರೀ, ಸೈಡ್ ಸೈಡ್ ಹೊಡಿತಾವಿಲ್ಲ ರೀ, ಆ ರೀತಿ ರೀ ಅದು. ಇದು ಏನೈತಿ, ನೀವು ಎಷ್ಟು 20 ಅಥವಾ ಏನೋ ಹೆಚ್ಚು ಕಡಿಮೆ ಅಂದ್ರೆ ನೀವು 30 ದಿವ್ಸ ತನಕ ಬಳಸ್ಕೋಬೋದು. 10ರಿಂದ 20 ದಿವ್ಸ ತನಕ ಅಂತ ಬಳಸ್ಕೋತಾರೆ. ಏನೋ ಹೆಚ್ಚು ಕಡಿಮೆ ಆಗೈತೆ ಅಂದ್ರೆ ನೀವು 30 ದಿವ್ಸ ತನಕ ಬಳಸ್ಕೋಬೋದು ರೀ, ನಡಿತೈತಿ. ಮುಂದೆ ಏನೈತಿರಲ್ಲ, ಇದು ಆದಿಂದ ನೆಕ್ಸ್ಟ್ ಬರೋದು ಯಾವ್ದಪ್ಪ ಅಂತಂದ್ರೆ ನಿಮ್ಗೆ ಮತ್ತೆ 6B ಎಲ್ಲಿ ತನಕ ನಿಮ್ಗೆ ಇದು ತೆಂಡಿ ಹೊಡಿ ಅಂತ ಇರ್ತೈತಿ ಅಂದ್ರೆ ಮೇನ್ ಪಾಯಿಂಟ್ ನಿಮ್ಗೆ 60-70 ದಿವ್ಸ ತನಕ ನಿಮ್ಗೆ ಬೇಕಾಗಿದ್ದನ್ನು ಇವೆಲ್ಲ ಮರಿಗಳ ಸಂಖ್ಯೆ ಹೆಚ್ಚು ಬೇಕಾಗಿರ್ತೈತಿ ನಿಮ್ಗೆ ಅಲ್ಲಿ. ಹಿಂಗಾಗಿ ಏನೈತಿರಲ್ಲ, ಅಲ್ಲಿ ನೀವು ಏನು ಮಾಡಬೇಕು, ಈ ಏನು IB ಏನು ಅದಕ್ಕೆ ಹೆಸರು ಏನೈತಿ ಆಕ್ಸಿಜನ್ ಅಂತ ಇರ್ತೈತಿ ರೀ, 6B ಸೈಟೋಕೈನಿನ್ ಅಂತಾರೆ ಅದಕ್ಕೆ. ಹಿಂಗಾಗಿ ಏನೈತಿ IB ಅದ ಕೆಲಸನ ಆಪೋಸಿಟ್ ಇದ್ದಿದ್ದು ಇನ್ನೊಂದು ಐತ್ರಿ, ಯಾವುದು IA.
IA ಆ ಟೈಮ್ದಾಗ ಏನೈತಿ ಅದನ್ನ ನಾವು 50ನೇ ದಿವ್ಸಕ್ಕೆ ಅಥವಾ 55 ದಿವ್ಸಕ್ಕೆ ಸ್ಪ್ರೇ ಕೊಡ್ತೀವಿ ಅದನ್ನು. ಆ ಟೈಮ್ದಾಗ ಏನೈತಿ ನೀವು IA ಏನು ಮಾಡ್ತೈತಿ ಅಂದ್ರೆ ಈ ತುದಿ ಒಳ ಕಡೆ ಎಲ್ಲ ಜಕ್ಕೊಂಡ್ ಬಿಡ್ತೈತಿ. ಈ ತುದಿದ ಕೂತಿ ಕೇಸಿಂದ ಕೆಲಸ ಮಾಡತೈತಿ. ಈ ಎಲೆ ಒಳಗೆ ಏನು ನೋಡ್ರಿ, ಈಗ ಈ ಆಹಾರ ಬರ್ತಿರ್ತೈತಿ ಇಲ್ರಿ, ಅದು ಇಲ್ಲಿಗೆ ಮಟ್ಟ ಆಗಬಾರ್ದು, ಇಲ್ಲೇ ತನಕ ಬರ್ಬೇಕು. ನೀವು ನೋಡಿ ಯಾವುದೇ ಯಾಕೆ ಮನುಷ್ಯ, ಒಂದು ಹುಟ್ಟಿದ ಮನುಷ್ಯ ಆಗಲಿ ಯಾವುದೇ ಯಾಕಾಗಲಿ ಫುಲ್ ಆ್ಯಕ್ಟಿವ್ ಅಂದ್ರೆ ಇವು ಎಲ್ಲ ಕಡೆ ರಕ್ತ ಸಂಚಾರ ಸಪ್ಲೈ ಆಗ್ತೈತಲ್ಲೋ, ಅವ ಫುಲ್ ಆ್ಯಕ್ಟಿವ್ ಇರ್ತಾವನು, ಫುಲ್ ಕೆಲಸ ಮಾಡ್ತಿರ್ತಾನು, ಫುಲ್ ಎಲ್ಲ ಊಟ ಮಾಡ್ತಿರ್ತಾನು, ಅಗದಿ ಎಷ್ಟು ಆ್ಯಕ್ಟಿವ್ ಅದ ನೋಡ್ತಿರ್ತಾರಲ್ಲ ಹಂಗೆ. ಈ ತುದಿ ಕಡೆ ಏನೈತಿ ಪೂರ್ಣ ಆಹಾರ ಏನು ಮಾಡ್ತಿರ್ತೈತಿ, ತುದಿ ತಕ ಜಕ್ಕೊಂಡ್ ಬಿಡ್ತೈತಿ. ಇದೇನು ಮಾಡ್ತಿ IA ಕೆಲಸ ಮಾಡ್ತೈತಿ. ಮುಂದೆ ಏನೈತಿ 6B ಏನು ಮಾಡ್ತೈತಿ, ಅಲ್ಲಿ ಇದು ಎಷ್ಟೈತಿ ಇಷ್ಟ ಸ್ಟಾಪ್ ಇರ್ತೈತಿ, ಮತ್ತು ಇನ್ನೊಂದಿಷ್ಟು ತೆಂಡಿ ಹೊಡಿಯಕ್ಕೆ ಮಡಿ ಹೊಡಿಯುವಂಥ ಕೆಲಸ ಮಾಡಕತ್ತೈತಿ ಅದು. ಹಿಂಗಾಗಿ ಐತಿ ನಮ್ಗೆ 70 ದಿವಸ ತನಕ ಏನೈತಿ ಅಲ್ಲಿ ನಮ್ಗೆ ಮರಿ ಸಂಖ್ಯೆ ಏನು ಬೇಕಾಗಿರ್ತಾವೆ. ನಮ್ಮ ಸಂಖ್ಯಾಶಾಸ್ತ್ರ ಪ್ರಕಾರ ನಾವು ಬೆಳೆ ಮಾಡೋರು ಇರ್ತಲ್ಲ, ಹಿಂಗಾಗಿ ಏನೈತಿ ಅಲ್ಲಿ ಹತ್ತೈತಿ. ಐತೆ ನಿಮಗೆ ನೆಕ್ಸ್ಟ್ ಸ್ಪ್ರೇ ಬರೋದು ಇಲ್ಲಿ ಎಲ್ಲಿ 80 ದಿವ್ಸಕ್ಕೆ ನಿಮ್ಮ ಮತ್ತೊಂದು ಸ್ಪ್ರೇ ಬರ್ತೈತಿ, 80-85 ದಿವ್ಸಕ್ಕೆ. ಆ ಟೈಮ್ದಾಗ ಏನು ಯೂಸ್ ಮಾಡ್ತಿರ್ತಾರೋ ಆಲ್ಮೋಸ್ಟ್ ರೀ ಅಲ್ಲಿ IA use ಮಾಡೋದು, ಅಲ್ಲಿ IA use ಮಾಡೋದು. ನೆಕ್ಸ್ಟ್ ಅದ್ರ ಜೊತೆ ಏನೈತಿ GA. IA ಏನ್ರಿ ನಿಮ್ಗೆ IA ಏನು ಮಾಡ್ತೈತಿ ಅಂದ್ರೆ ತುದಿ ಕಡೆ ತುದಿ ತಕ ಎಲ್ಲ ಜಕ್ಕೋತೈತಿ. GA ಏನು ಮಾಡ್ತೈತಿ, ಒಟ್ಟಾರೆ ಸಸ್ಯ ಎಷ್ಟೈತಿರಲ್ಲ ಎಲ್ಲ ಥರನೂ ಆ್ಯಕ್ಟಿವ್ ಇರ್ತೈತಿ ಅದು. GA ನೀವು ಯಾವ ಟೈಮ್ದಾಗ ಬೇಕಾದ್ರೆ ಯೂಸ್ ಮಾಡ್ಬೋದು, ಅದು ಪ್ರಮಾಣ ಐತಿ, ಹೆಚ್ಚು ಕಡಿಮೆ ಯಾವಾಗ ಬೇಕಾದ್ರೆ ನೀವು ಯೂಸ್ ಮಾಡ್ಬೋದು, ಅದ್ರೇನು ತೊಂದರೆ ಇಲ್ಲ. GA ನೀವು 2 ಸರಿ ಯೂಸ್ ಮಾಡಿರಿ, 3 ಸರಿ ಯೂಸ್ ಮಾಡಿರಿ, ಅದು ಅವ್ರವ್ರ ಇದ್ರ ಮೇಲೆ ಡಿಪೆಂಡ್, ಅದನ್ನ ಯಾವಾಗ ಬೇಕಾದ್ರೆ ಮಾಡ್ಬೋದು. ಒಟ್ಟಾರೆ ಸಸ್ಯದ ಬೆಳವಣಿಗೆಗೆ ಅದು ಅನುಕೂಲ ಮಾಡಿ ಕೊಡ್ತೈತಿ GA. ಮತ್ತು ಯಾವುದೇ ಯಾಕೆ ನೋಡಿ ನೀವು ಇವು ಏನು ನೀವು ಏನು ಯೂಸ್ ಮಾಡ್ತಿರ್ಲ, ಈ ಗ್ರ್ಯಾಂಡ್ ಗ್ರೋತ್ ಸ್ಟಾರ್ಟ್ ಎಲ್ಲಿ ಆಗ್ತೈತಿ, ಕೆಲವೊಂದು ತಳಿಗಳ ಮೇಲೆ ಡಿಪೆಂಡ್. ಆ ಅಲ್ಪಾವಧಿ ತಳಿಗಳಿಗೆ ಏನಿರ್ತೈತಿ, 110 ದಿವಸದ ಒಳಗಾಗಿ ಏನು ನಾವು ಆ್ಯಕ್ಚುಲಿ 100 ದಿವಸದ ಈಗ ಕೊಟ್ಟು ಇದು ಮಾಡಿರ್ತಾರೆ. 100 ದಿವಸ, 110, 120 ದಿವಸ ಇಷ್ಟು ಇರ್ತಿರ್ತಾವೆ, ಒಂದೊಂದು ತಳಿಗಳ ಮೇಲೆ ಡಿಪೆಂಡ್ ಆಗಿರ್ತೈತಿ. ಇವು ಏನಿದ್ರು ಸಣ್ಣ ಇದ್ದಾಗ ಬೆಳೆಗಳು ಆ್ಯಕ್ಟಿವ್ ಇದ್ದೇವಲ್ಲ, ದೊಡ್ಡ ಆದಾಗ ಏನೈತಿ ಎಲ್ಲ ಕಡೆ ಆಹಾರ ಸಂಚಾರ ಸರಿಯಾಗಿ ಆಡ್ತಿರ್ತೈತಿ. ಹಿಂಗಾಗಿ ಏನೈತಿ ಸಣ್ಣ ಇದ್ದಾಗ ಅಷ್ಟೇ ಮಾಡೋದು ಇವನು. ಏನಿದ್ರು ದೊಡ್ಡ ಉದ್ದಕ ಬಾದಿಂದ 130, 140 ದಿವಸದಾಗ ನೀವು ಮಾಡಕ್ಕೆ ಹೋದ್ರೆ ಅಲ್ಲಿ ಉಪಯೋಗ ಬರಲ್ಲ. ಅಲ್ಲಿ ಏನಾಗ್ತೈತಿ, ನೀವು ಕೆಳಗಡೆ ಆಹಾರ ಎಷ್ಟು ಕೊಟ್ಟಿರ್ತೀರಿ ಎಲ್ಲ ಗೊತ್ತಿರಂಗಿಲ್ಲ. ಹಿಂಗಾಗಿ ಏನೈತಿ ಅವು ಏಕದಮ್ ಸಡನ್ನಾಗಿ ಅವು ಬೆಳೆ ಹಿಗ್ಗುದ್ರಿಂದ ಏನಾಕೈತಿ ಈ ಬೆಂಡ್ ಆಗುವಂಥ ಸಾಧ್ಯತೆ ಹಿಂಗೆಲ್ಲ ಬರ್ತಿರ್ತಾವೆ. ಏನು ಮಾಡೋದಿದ್ರು ನೀವು ನೋಡಿ ಬೇಕಾದ್ರೆ ಸಣ್ಣ ಹುಡುಗರಿಗೆನ ದವಾಖಾನಿ ಬೂಸ್ಟ ಅದ ಇದ ಎದಕ್ಕೆ ತೋರ್ದು ಮಾಡ್ತಿರ್ತಾರೋ, ಮುಂದೆ ಬೆಳವಣಿಗೆ ಹುಡುಗರು ಚಲೋ ಆಗಲಿ ಅನ್ನೋ ಸಂಬಂಧ ಮಾಡ್ತಿರ್ತಾರೆ. ಅದೇ ರೀತಿಯೂ ಬೆಳೆಗಳಿಗೆ ಹಿಂಗೆ ಇರ್ತೈತಿ. ಅದು ಸರಿಯಾಗಿ ನೀವು ಮಾಡ್ಕೋರಿ. ನೀವು ಹೆಚ್ಚು ಕಡಿಮೆ ಒಂದು 3ರಿಂದ 4 ಸರಿ ಸ್ಪ್ರೇ ಬರ್ತಿರ್ತಾವೆ, ಅದ್ರೊಳಗೆ ಬೇಕಾದ್ರೆ ನೀವು ಯೂಸ್ ಮಾಡಿರಿ ನೋಡಿರಿ. ಮತ್ತು ಇನ್ನೊಂದು ಏನೈತಿ, ಹಾರ್ಮೋನ್ಸ್ ಅಷ್ಟು ಯೂಸ್ ಮಾಡಬೇಡ್ರಿ, ಮಾನವನ ಮೇಲೆ ಎಫೆಕ್ಟ್ ಐತಿ ಅಂತಿರ್ತಾರೋ, ಅದನ್ನು ನೋಡ್ಕೋರಿ. ಮಾಡೋರು ಮಾಡಿರಿ, ಮಾಡಲ್ದವ್ರು ಬಿಡ್ರಿ, ಮಾಡಬೇಕಂತ ಏನಿಲ್ಲ.
ಮಾಡಿದ ಏನೈತಿ ಸ್ವಲ್ಪ ಒಂದಿಷ್ಟು ಇಳುವರಿ ಒಳಗೆ ಚೇಂಜಸ್ ಆಕೈತಿ ನಮಗೆ ಗೊತ್ತಿದ್ದ ಪ್ರಕಾರ. ಮಾಡ್ಲಿಕ್ಕೆ ನಡಿತೈತಿ. ಏನು ನೀವು ತಿಪ್ಪಿ ಗೊಬ್ಬರ ಅದು ಇದು ನೀವು ಜಾಸ್ತಿ ಹಾಕೊಂಡು ಇದು ಮಾಡ್ರೂ ಅಲ್ಲಿ ಇದಾಗ್ತೈತಿ. ಮತ್ತು ಇನ್ನೊಂದು ಏನೈತಿ ಅಂದ್ರೆ ರೀ, ಹಾರ್ಮೋನ್ಸ ಯಾವಾಗ ಯಾವಾಗ ಡೌನ ಯಾವಾಗ ಯಾವಾಗ ಇದಾಗಿರ್ತವೆ ಬೆಳೆ ಒಳಗೆ ಅಂದ್ರೆ ಆಲ್ಮೋಸ್ಟ್ ಏನು ಚಳಿಗಾಲದಾಗ ಮತ್ತು ಫುಲ್ ಬ್ಯಾಸಿಗೆ ಇರ್ತೈತಿಲ್ಲ, ಈ ಟೈಮ್ದಾಗ ಏನಾಗೈತಿ ಅವು ಅದ್ರದ್ದು ಆ್ಯಕ್ಟಿವಿಟಿ ಕಡಿಮೆ ಇರ್ತೈತಿ. ಹಿಂಗಾಗಿ ನಾವು ಕರ್ತಕ್ಕೆ ಬಳಸ್ಬೇಕಾಗಿರ್ತೈತಿ. ಬೆಳೆಗಳೊಳಗೆ ಇರತ್ತಾವ ಇವು ಹಾರ್ಮೋನ್ಸ್, ಇಲ್ಲ ಅನ್ನಂಗಿಲ್ಲ. ಅದಕ್ಕೆ ಏನೈತಿ ನೀವು ಆಯಾ ಅನುಕೂಲ ನೋಡ್ಕೊಂಡು ಬಳಸ್ರಿ, ಮಿತವಾಗಿ ಬಳಸ್ಕೋರಿ. ಹೆಚ್ಚ ಕಡಿಮೆ ಎಲ್ಲೇ ಅಡತಡ್ಡ ಬಳಸಕ್ಕೆ ಹೋಗ್ಬೇಡಿ, ಅದರಿಂದ ಬೆಳಿತೈತಿ ತಂದ. ಅವು ನಾಳೆ ನಾವು ಏನು ಬೆಳೆ ಮೇಲೆ ನಾವು ಏನು ಪ್ರಯೋಗ ಮಾಡಿರ್ತೀವಲ್ಲ ಅವು ಮತ್ತೆ ರಿಪೀಟ್ ನಮ್ಮ ಮಾನವ ಶರೀರಕ್ಕೆ ಬರ್ತಿರ್ತಾವೆ. ಹಿಂಗಾಗಿ ಏನೈತಿ ಅನಾವಶ್ಯಕ ಬಳಸಬೇಡ್ರಿ, ಮಿತವಾಗಿ ಬಳಸ್ಕೊಂಡು ಬಳಸ್ಕೊಂಡು ಕಿಸಿಂದ ಇದನ್ನು ಮಾಡ್ಕೋರಿ. ಹಿಂಗಾಗಿ ಏನೈತಿ ಇಷ್ಟ ಇದನ್ನು ಮಾಡಿರಿ. ಮುಂದೆ ನೆಕ್ಸ್ಟ್ ನಿಮ್ಗೆ ಮತ್ತೊಂದು ಎಪಿಸೋಡ್ ತೊಗೊಂಡು ಕಿಸಿಂದ ಮತ್ತೆ ಬರ್ತೀನಿ. ಅಲ್ಲಿ ತನಕ ಏನೈತಿ ನಮಸ್ಕಾರ ರೀ.